ಜಿಲ್ಲೆಯಲ್ಲಿ ಬ್ರಹ್ಮಕುಮಾರಿ ಶಾಖೆ ಆರಂಭವಾಗಿ ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆ ಮಾರ್ಚ್ ಒಂದರಂದು ನಡೆಯುವ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾರಿ ಶಕ್ತಿ ಪ್ರಶಸ್ತಿ ಪುರಸ್ಕೃತ ಹಾಗೂ ಅಂತಾರಾಷ್ಟ್ರೀಯ ಆಧ್ಯಾತ್ಮಿಕ ಮಾರ್ಗದರ್ಶಿಯಾದ ಬ್ರಹ್ಮಕುಮಾರಿ ಶಿವಾನಿ ದೀದೀಜಿಯವರ ಉಪನ್ಯಾಸ ಕಾರ್ಯಕ್ರಮವನ್ನು ನಗರದ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿಸ್ ವಿಶ್ವವಿದ್ಯಾಲಯದ ಸಂಚಾಲಕಿ ಭಾಗ್ಯಕ್ಕ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಾನಿ ದೀದೀಜಿಯವರು ಜಿಲ್ಲೆಗೆ ಪ್ರಥಮ ಬಾರಿಗೆ ಆಗಮಿಸುತ್ತಿರುವುದು ಹೆಮ್ಮೆಯ ಸಂಗತಿ. ನಮ್ಮಲ್ಲಿರುವ ಚಿಂತನೆಗಳನ್ನು ಧನಾತ್ಮಕ ಚಿಂತನೆಗಳನ್ನಾಗಿ ಪರಿವರ್ತಿಸಿಕೊಳ್ಳುವ ಮಾರ್ಗವನ್ನು ಹಾಗೂ ಜೀವನಕ್ಕೆ ಸ್ಫೂರ್ತಿಯನ್ನು ತುಂಬುವ ಕೆಲಸವನ್ನು ಅವರು ನಿರಂತರವಾಗಿ ಮಾಡುತ್ತಿದ್ದಾರೆ. ಅಂದಿನ ಕಾರ್ಯಕ್ರಮದಲ್ಲಿ ಐದರಿಂದ ಆರು ಸಾವಿರ ಜನರು ಭಾಗಿಯಾಗುವ ನಿರೀಕ್ಷೆ ಇದೆ. ಇದಕ್ಕಾಗಿ ಎಲ್ಲಾ ಸಿದ್ಧತೆಗಳು ನಡೆಯುತ್ತಿವೆ. ಮುಖ್ಯವಾಗಿ ದೀದೀಜಿ ಸಾಮರಸ್ಯ ಹಾಗೂ ಸಂತೋಷ ಜೀವನ ಜಾಗೃತಿ ಉಪನ್ಯಾಸ ನೀಡಲಿದ್ದಾರೆ ಎಂದರು.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಒಂದು ಅದ್ಭುತವಾದ ಮತ್ತು ಬೃಹತ್ ಕಾರ್ಯಕ್ರಮ ರಾಜಯೋಗಿನಿ ಬ್ರಹ್ಮಕುಮಾರಿ ಶಿವಾನಿ ದೀದೀಜಿಯವರ ಆಗಮನ ನಮ್ಮ ಜಿಲ್ಲೆಗೆ ಪ್ರಥಮ ಬಾರಿಗೆ. ಅವರು ನಾಳೆ ಸಂಜೆ, ಶುಕ್ರವಾರ ಸಂಜೆ ಆಗಮಿಸ್ತಾರೆ. ನಮ್ಮ ಜಿಲ್ಲೆಯ ಒಂದು ಕೇಂದ್ರವಾದಂತಹ ಕುರುವಂಗಿ ರಸ್ತೆಯಲ್ಲಿರೋ ಆನಂದ ಸರೋವರ ಬಿಳೆಕಲ್ಲಿಗೆ ಆಗಮಿಸಿ ರಾತ್ರಿಯಲ್ಲಿ ವಾಸ್ತವ್ಯ ಇದ್ದು ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆ ಪ್ರತಿನಿತ್ಯ ಯಾರು ಈ ರಾಜಯೋಗದ ಅಭ್ಯಾಸ ಮಾಡ್ತಾರೆ ಅವರಿಗೆ ವಿಶೇಷ ತರಗತಿ ಇರುತ್ತೆ. ಆನಂತರ ಒಂಬತ್ತು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭ ಆಗುತ್ತೆ. ಒಂಬತ್ತು ಮುಕ್ಕಾಲಿಗೆ ಸಮಯಕ್ಕೆ ಸರಿಯಾಗಿ ಜ್ಯೋತಿಯನ್ನು ಬೆಳಗಿಸಿ ಎಲ್ಲ ಅತಿಥಿಗಳು, ಮಠಾಧೀಶ್ವರರು, ಸಾರ್ವಜನಿಕರು, ಸರ್ವ ವರ್ಗದವರು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ವೇದಿಕೆಯಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮದ ಶುಭಾರಂಭವನ್ನು ಮಾಡ್ತಾರೆ. ಈ ಕಾರ್ಯಕ್ರಮದ ಒಂದು ಧ್ಯೇಯ ಏನಂತ ಹೇಳಿದ್ರೆ ನಮ್ಮ ಸ್ವಾಸ್ಥ್ಯ, ಸಾಮರಸ್ಯ ಮತ್ತು ಸಂತೋಷದ ಒಂದು ಜಾಗೃತಿಯ ಕಾರ್ಯಕ್ರಮ. ಈ ವಿಷಯನ ಕುರಿತು ಅವರು ಎಲ್ರಿಗೂ ಪ್ರೇರಣಾದಾಯಕವಾದಂತಹ ಸ್ಫೂರ್ತಿದಾಯಕವಾದ ಸಂದೇಶವನ್ನು ಕೊಡ್ತಾರೆ. ಹನ್ನೆರಡುವರೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ, ಸಮಯಕ್ಕೆ ಸರಿಯಾಗಿ ಮುಕ್ತಾಯ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನ ಭಾಗವಹಿಸಿ ಸಹೋದರಿಯವರ ಒಂದು ದರ್ಶನ ಮತ್ತು ಅವರ ವಿಶೇಷ ಸಂದೇಶದಿಂದ ತಮ್ಮ ಎಲ್ಲ ಸಮಸ್ಯೆಗಳಿಗೂ ಸಮಾಧಾನವನ್ನು ಕಂಡುಕೊಳ್ಬೇಕು, ಪರಿವಾರದಲ್ಲಿ ಸುಖ ಶಾಂತಿಯಿಂದ ಇರುವಂತಹ ಒಂದು ಸೂತ್ರಗಳನ್ನು ತಮಗೆ ಅವರು ಹೇಳ್ಕೊಡ್ತಾರೆ. ಅದನ್ನು ತಾವೆಲ್ಲರೂ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲ ಧರ್ಮ ಎಲ್ಲರಿಗೂ ಕೂಡ ಇದಕ್ಕೆ ವಿಶೇಷ ಅವಕಾಶ ಇದೆ. ಸಂಸ್ಥೆಯ ಐವತ್ತನೇ ವರ್ಷದ ಸ್ವರ್ಣ ಮಹೋತ್ಸವದ ಈ ಸುಸಂದರ್ಭದ ಒಂದು ವಿಶೇಷವಾದಂತಹ ಒಂದು ಗಿಫ್ಟ್ ಇದು ನಮ್ಮ ಜಿಲ್ಲೆಗೆ. ಆ ಗಿಫ್ಟನ್ನು ಎಲ್ಲರೂ ಚೆನ್ನಾಗಿ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲರಲ್ಲಿ ಸವಿನಯವಾಗಿ ವಿನಂತಿಸ್.